ಮೊದಲನೇದಾಗಿ ನಮ್ಮ ಎಲ್ಲ ಮಾಧ್ಯಮ ಬಾಂಧವರಿಗೆ, ಮಿತ್ರರಿಗೆ ಆದರದ ಸ್ವಾಗತ ಮಾಡಲು ಬಯಸ್ತೇನೆ. ಈ ಕಾರ್ಯಕ್ರಮ ಬಿ ಶಂಕರಾನಂದಜಿಯವರ ನೂರನೇ ಜನ್ಮ ಶತಾಬ್ದಿ, ನೂರನೇ ಜನ್ಮದಿನದ ಆಚರಣೆ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಒಂದು ನಾವು ಹಮ್ಮಿಕೊಂಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಇದು ಒಂದು ನೂರು ವರ್ಷ ಆಗುತ್ತೆ. ಬಿ ಶಂಕರಾನಂದಜಿಯವರ ಜನ್ಮದಿನಕ್ಕೆ ನೂರು ವರ್ಷ ಆಗುತ್ತೆ. ಈ ವರ್ಷ ಸೆಂಟಿನರಿ ಇಯರ್ ಅಂದರೆ ಶತಾಬ್ದಿ ವರ್ಷ ಅಂತ ನಾವು ಆಚರಿಸೋಣ ಅಂತ ನಮ್ಮ ಸಮಿತಿಯವರು ಎಲ್ಲರೂ ನಿರ್ಧರಿಸಿದ್ದೇವೆ. ಆ ಆಚರಣೆಯ ಒಂದು ಅಂಗವಾಗಿ ಇದೇ ಬರೋ ಶನಿವಾರ ಮೂವತ್ತೊಂದು ತಾರೀಕಿಗೆ ಪ್ರ ಬಿ ಶಂಕರಾನಂದಜಿಯವರ ಪ್ರತಿಮೆ ಅಡಿಗಲ್ಲು ಸಮಾರಂಭ ಮತ್ತು ಬಿ ಶಂಕರಾನಂದ್ ಮಾರ್ಗ್ ಅಂತ ನಾಮಕರಣ ಮಾಡುವ ಒಂದು ಸಮಾರಂಭವನ್ನು ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶನಿವಾರ ಮೂವತ್ತೊಂದು ತಾರೀಕಿಗೆ ಹಮ್ಮಿಕೊಂಡಿದ್ದೇವೆ. ಈ ಇದೆಲ್ಲ ಕಾರ್ಯಕ್ರಮಕ್ಕೆ, ಈ ಯೋಜನೆಗೆ ರೂಪ ತರಲು ನಮ್ಮ ಬೆಳಗಾವಿ ಮಹಾ ಮಹಾನಗರ ಪಾಲಿಕೆ ಒಮ್ಮತದಿಂದ ಅಂಗೀಕರಿಸಿ ಬಿ ಶಂಕರಾನಂದ್ ಮಾರ್ಗ್ ಮತ್ತು ಪ್ರತಿಮೆ ಕೂಡಿಸೋ ಸಲುವಾಗಿ ಅವರು ಒಮ್ಮತದಿಂದ ಅಂಗೀಕರಿಸಿ, ವಿಶೇಷವಾಗಿ ಅಭಯ್ ಪಾಟೀಲರು ಹಾಗೂ ರಾಜೀವ್ ಸೇಠ್ ಅವರು ಮತ್ತು ಎಲ್ಲ ಐವತ್ತೆಂಟು ನಗರ ಸೇವಕರು ಒಟ್ಟಿಗೆ ಆಗಿ ಇದನ್ನು ಅಂಗೀಕರಿಸಿ ಒಂದು ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಮಾಡಲಿಕ್ಕೆ ಒಂದು ರೂಪ ರೂಪ ತೋರಿಸಿದ್ದಾರೆ. ಅದಕ್ಕೆ ನಾನು ಅಲ್ಲಿ ಅವರೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ ಬಯಸುತ್ತೇನೆ. ಬಿ ಶಂಕರಾನಂದಜಿಯವರು ಬೆಳಗಾವಿ ಜಿಲ್ಲೆಯ ಒಬ್ಬ ಹೆಮ್ಮೆಯ ಧುರೀಣರಾಗಿ ಹೋದರು ಅಂತ ನನಗನ್ಸುತ್ತೆ. ಅವರು ಒಂದು ಕಣಗಲ ಗ್ರಾಮದ ಒಂದು ಸಣ್ಣ ಗ್ರಾಮದಲ್ಲಿ ಬಡ ಕುಟುಂಬ, ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಬಡತನ ಬೇಗೆಯಲ್ಲಿ ತಮ್ಮ ಶಿಕ್ಷಣಕ್ಕಾಗಿ ಪರದಾಡಿ ಒಳ್ಳೆಯ ದೊಡ್ಡ ಶಿಕ್ಷಣ ಪಡೆದು ವಕೀಲ ವೃತ್ತಿ ಸಕ್ಸಸ್ಫುಲ್ಲಿ ಯಶಸ್ವಿಯಾಗಿ ಬೆಳಗಾವಿಯಲ್ಲಿ ನಡೆಸಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮೊದಲನೆಯದಾಗಿ deputy come deputy minister for parliamentary affairs ಅಂತ ಇಂದಿರಾಜಿಯವರ ಕ್ಯಾಬಿನೆಟ್ನಲ್ಲಿ ಸಚಿವರಾದರು. ಅಲ್ಲಿವರೆಗೂ ಅವರು ವಕೀಲ ವೃತ್ತಿ ನಡೆಸ್ತಾ ಇದ್ದರು. ಸಚಿವರಾದ ಮೇಲೆ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ತೊಂಬತ್ತಾರರವರೆಗೆ ಸತತವಾಗಿ ಏಳು ಬಾರಿ ಲೋಕಸಭೆಗೆ ಚಿಕ್ಕೋಡಿ ಮತಕ್ಷೇತ್ರದಿಂದ ಸತತವಾಗಿ ಏಳು ಬಾರಿ ಆರಿ- ಆಯ್ಕೆಯಾಗಿ ಇದು ಕೂಡ ಒಂದು ಮೊದಲನೇ ಬಾರಿಯಾಗಿ ಒಂದು ರೆಕಾರ್ಡ್ ಸ್ಥಾಪನೆ ಮಾಡಿದರು ಅಂತ ನನಗೆ ತಿಳಿದು ಬರ್ತಾ ಇದೆ. ಈ ಅವರು ಅಷ್ಟೇ ರಾಜಕಾರಣಿ ಅಷ್ಟೇ ಅಲ್ಲ, ಒಬ್ಬ ಯಶಸ್ವಿ ರಾಜಕಾರಣಿ ಅಷ್ಟೇ ಅಲ್ಲ, ಅವರು ಒಬ್ಬ ಅತ್ಯಂತ ಆ, ದೊಡ್ಡ ಸಮಾಜ ಸಮಾಜ ಸೇವಕ, ಸಮಾಜ ಕಾರ್ಯಕರ್ತನಾಗಿ ತಮ್ಮ ಜೀವನವನ್ನು ಮುಡ್ ಮುಡಿಪಾಗಿಟ್ಟು ಬಡ ಜನರ, ಸಾಮಾನ್ಯ ಜನರ ಕಷ್ಟ ಕಾರ್ಪಣ್ಯಗಳನ್ನು ಅರಿತುಕೊಂಡು ಅವುಗಳ ನಿವಾರಣೆಗಾಗಿ ಹಗಲಿರುಳು ಶ್ರಮಿಸಿ ಈ ದೇಶದ ಪ್ರಗತಿಗಾಗಿ, ಅಭಿವೃದ್ಧಿಗಾಗಿ ಅನೇಕ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ಅವರ ನೂರು ವರ್ಷ ಮುಗಿ ಮುಗಿದ ಮೇಲೆ ನಾವು ಅದನ್ನೆಲ್ಲ ಸ್ಮರಿಸಬೇಕು ಅಂತ ನಮ್ಗೆ ಸಮಿತಿಯವರು ಅದನ್ನು ನಾವು ಕಾರ್ಯಕ್ರಮವನ್ನು ಹಾಕಿಕೊಂಡು ತಮ್ಮ ಮಾಧ್ಯಮದಿಂದ ಜನರಿವರೆಗೆ ತಲುಪಿಸಲು ನಾವು ಪ್ರಯತ್ನ ಪಡೋಣ ಅಂತ ನಾವು ಇದನ್ನು ಮಾಡ್ತಾ ಇದ್ದೇವೆ.